ಪಂಚಮಸಾಲಿ ಸಮುದಾಯ ಎರಡು ಎ ಮೀಸಲಾತಿಗೆ ಒತ್ತಾಯಿಸಿ ಪ್ರತಿಭಟನೆ ನಡೆಸುತ್ತಿದ್ದ ವೇಳೆ ಸಮುದಾಯದವರ ಮೇಲೆ ಲಾಠಿ ಚಾರ್ಜ್ ಮಾಡಿರುವುದನ್ನು ವಿರೋಧಿಸಿ ಬೆಳಗಾವಿಯಲ್ಲಿಂದು ವಕೀಲರು ಪ್ರತಿಭಟನೆ ನಡೆಸಿದರು. ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿ ಪೊಲೀಸ್ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಬಳಿಕ ಬೆಳಗಾವಿ ವಕೀಲರ ಸಂಘದ ಅಧ್ಯಕ್ಷ ಕಿವುಡ ಸನ್ನಾವರ ಶಾಂತಿಯುತವಾಗಿ ಪ್ರತಿಭಟನೆ ನಡೆಸುತ್ತಿದ್ದವರ ಮೇಲೆ ಲಾಠಿ ಪ್ರಹಾರ ಖಂಡನೀಯ. ಸರ್ಕಾರ ಕೂಡಲೇ ಪಂಚಮಸಾಲಿ ಸಮುದಾಯದ ಎರಡು ಎ ಮೀಸಲಾತಿ ಬೇಡಿಕೆಯನ್ನು ಒಪ್ಪಿ ಕೇಂದ್ರಕ್ಕೆ ಪ್ರಸ್ತಾವನೆ ಕಳುಹಿಸಬೇಕು ಎಂದು ಒತ್ತಾಯಿಸಿದರು.
ನಾವೆಲ್ಲ ಮಾಡ್ತೀವಿ. ಎಲ್ಲ ಪಂಚಮಸಾಲಿ ಸಮಾಜ ಇಡೀ ರಾಜ್ಯದಲ್ಲಿ ಎಲ್ಲ ಒಂದಾಗ್ತದ ಒಂದಾಗ್ಯದ. ಸರ್ಕಾರವನ್ನ ಪಂಚಮಸಾಲಿ ತಂದಾರ, ಅವ್ರಿಗೆ ಅಧಿ ಅಧಿಕಾರ ತರ್ಲಿಕ್ಕೆ ಕೊಟ್ಟಾರ, ಮತ ಹಾಕಿ ತಂದಾರ. ಅದರ ಅದರ ಉಪಕಾರವನ್ನ ಈಗಿನ ನಮ್ಮ ಸಿದ್ದರಾಮಯ್ಯ ಸರ್ಕಾರ ತೀರಿಸ್ಬೇಕು. ಟೂ ಎ ಮೀಸಲಾತಿ ಕೊಟ್ಟ ಮತ್ತು ಕೇಂದ್ರಕ್ಕೆ ಒ ಬಿ ಸಿಯಲ್ಲಿ ಇನ್ಕ್ಲೂಡ್ ಮಾಡಕ್ಕೆ, ಎಲ್ಲ ಲಿಂಗಾಯತನ ಇನ್ಕ್ಲೂಡ್ ಮಾಡೋಕ್ಕೆ ಒ ಬಿ ಸಿಯಲ್ಲಿ ಸೇರಿಸ್ಬೇಕಂತ ಒಂದು ಕ್ಯಾಬಿನೆಟ್ ತೀರ್ಮಾನ ಮಾಡಿ ಕಳಿಸ್ಬೇಕು.